ಇದು ಬಹುಶಃ ಆಂಧ್ರದವ್ರು ಮಾಡುವಂಥ ಕೊಯ್ಯ ರೊಟ್ಟಿ ಅಂತ. ಬರೀ ಉದ್ದಿನಬೇಳೆ ಮತ್ತು ಅಕ್ಕಿ ಇರುವಂಥದ್ದು, ಆರೋಗ್ಯಕರವಾದ್ದು ಮತ್ತು ರುಚಿಕರವಾದ್ದು. ಇದನ್ನು ನೀವು ಕೂಡ ಮಾಡ್ಕೊಂಡು ನೋಡ್ಕೋಬಹುದು. ಈಗ ನಾನು ಈ ಒಂದು ಬಟ್ಲಲ್ಲಿ ಒಂದು ಉದ್ದಿನಬೇಳೆ, ಅಂದರೆ ಸಿಪ್ಪೆ ಇರುವಂಥ ಉದ್ದಿನಬೇಳೆ, ಎರಡು ಅಕ್ಕಿ, ತಿಂಡಿ ಅಕ್ಕಿ ಅಷ್ಟು ಹಾಕ್ಕೊಂಡಿದ್ದೀನಿ. ನೀವು ಸಿಪ್ಪೆ ಇರೋ ಉದ್ದಿನಬೇಳೆ ಇಲ್ಲ ಅಂತಂದರೆ ಮಾಮೂಲಿ ಉದ್ದಿನಬೇಳೆ ತಗೋಬಹುದು. ಇದನ್ನು ನಾಳೆ ಬೆಳಗ್ಗೆ ಮಾಡಬೇಕು ಅಂದರೆ ಇವತ್ತು ಸಾಯಂಕಾಲ ಮಾಡಬೇಕು. ಇದನ್ನು ಚೆನ್ನಾಗಿ ತೊಳೆದು ನೀರು ಬಗ್ಗಿಸ್ಬಿಟ್ಟು ತಕ್ಷಣವೇ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ತೊಳೆದ್ಬಿಟ್ಟು ಚೆನ್ನಾಗಿ ನೀರನ್ನು ಬಗ್ಸಿದ್ದೀನಿ. ಅದಕ್ಕೆ ಹೆಚ್ಚಿರೋ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಯಾವ್ದು ನಿಮಗೆ ಬರೀ ಯಾವುದಾದ್ರೂ ಒಂದೇ ಆದರೂ ಹಾಕ್ಬೋದು, ಎರಡು ಬೇಕಿದ್ದರೂ ಹಾಕಬಹುದು. ಮತ್ತು ಉಪ್ಪು ಮತ್ತು ಜೀರಿಗೆ ಇದನ್ನು ಹಾಕ್ಕೊಂಡು ನೀರು ಹಾಕದಲೇ ಹೀಗೆ ಡ್ರೈಯಾಗೆ ರುಬ್ಕೋಬೇಕು. ಅದು ಇದಕ್ಕೆ ತುಂಬ ಮುಖ್ಯ, ತುಂಬ ಇಂಪಾರ್ಟೆಂಟ್. ನೋಡಿ, ಇದು ಈಗ ಈ ಥರ ಪುಡಿ ಆಗುತ್ತೆ. ಇದು ನೀರು ಹಾಕ್ದಲೇ ರುಬ್ಕೊಂಡಾಗ, ಅಂದರೆ ಪುಡಿ ಮಾಡಿದಾಗ ಮೊದಲು ಈ ಥರ ಮಾಡಲೇಬೇಕು. ಆಮೇಲೆ ಇವಾಗ ನೀರು ಹಾಕ್ಕೊಂಡು ತರ್ತರಿಯಾಗೆ ನೀವು ಇಡ್ಲಿಗೆ ರುಬ್ತಿರಲ್ಲ ಅಷ್ಟು ರವೆ ಥರ ಬರೋ ಹಾಗೆ ಇವಾಗ ನೀರು ಹಾಕ್ಕೊಂಡು ಮಾಡ್ಕೋಬೇಕು. ಮೊದಲೇ ನೀರು ಹಾಕಲೇಬಾರ್ದು. ನೋಡಿ, ಈ ಹದದಲ್ಲಿ ಇಡ್ಲಿಗೆ ನಾವು ರುಬ್ತೀವಲ್ವ, ಆ ಹದದಲ್ಲಿರಬೇಕು ಹಿಟ್ಟು ಮತ್ತು ತರಿ ಕೂಡ. ಇದನ್ನು ಇವಾಗ ಒಂದು ಪಾತ್ರೆಗೆ ಹಾಕಿಡೋಣ. ಜಾರ್ ತೊಳೆದು ನೀರು ಹಾಕ್ಕೊಂಡ್ರು ಕೂಡ ಇಷ್ಟೇ ಗಟ್ಟಿಯಾಗಿರಬೇಕು, ಇನ್ನು ನೀರು ಮಾಡ್ಕೋಬಾರ್ದು. ಇದನ್ನು ಇವಾಗ ಸಂಜೆ ಮಾ ರುಬ್ಬಿದ್ದೀನಿ, ಬೆಳಗ್ಗೆವರೆಗೂ ಇದನ್ನು ಮುಚ್ಚಿಡೋಣ. ನೋಡಿ, ನಾವು ಸಂಜೆ ರುಬ್ಬಿಟ್ಟು ಹಿಟ್ಟು ಇವಾಗ ಈ ಥರ ಆಗಿದೆ, ಹುದುಗಿ ಬಂದಿದೆ. ಇವಾಗ ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬಹುದು, ಜಾಸ್ತಿ ಬೇಡ. ಶಬ್ದ ಗೊತ್ತಾಗುತ್ತೆ ಹುದುಗಿ ಬಂದಿರೋದು. ನೋಡಿ, ಇಷ್ಟು ಇರಲಿ, ಇವಾಗ ಸರಿ ಹೋಗುತ್ತೆ. ಸ್ವಲ್ಪ ಉಪ್ಪು ಹಿಡಿಸುತ್ತೆ ಅನ್ನಿಸ್ತು ಹಾಕಿದ್ದೀನಿ. ಈ ಟೈಮಲ್ಲಿ ನೋಡಿಕೊಂಡು ಏನಾದರೂ ಹಾಕ್ಕೋಬಹುದು. ಈಗ ಬಾಣಲಿಗೆ, ದಪ್ಪ ತಳದ ಬಾಣಲಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು, ಯಾಕೆಂದರೆ ಹಿಟ್ಟು ಜಾಸ್ತಿ ಹಾಕ್ತಾಯಿದ್ದೀವಿ. ಅದರಿಂದ ಕರಿಬೇವು ಮತ್ತು ಎಳ್ಳು, ಜೀರಿಗೆ ಹಾಕಿಬಿಟ್ಟು ಇದನ್ನು ಈ ಹಿಟ್ಟನ್ನು ಹುಯ್ಬೇಕೀಗ. ಒಂದು ದೋಸೆಗೆ ಒಂದು ಸೌಟು ಹುಯ್ತೀವಲ್ವ, ಇದಕ್ಕೆ ಎರಡು ಮೂರು ಸೌಟು ಹುಯ್ಬೇಕು. ಎರಡೂವರೆ ಆದರೂ ಕನಿಷ್ಠ ಹುಯ್ಬೇಕು. ಎಣ್ಣೆ ಅದೇ ಸಾಕಾಗತ್ತೆ. ಮುಚ್ಚಬೇಕೀಗ. ಸಣ್ಣ ಉರಿನಲ್ಲಿ ಸುಡೋಕ್ಕೆ ಬಿಡಬೇಕು. ಎಷ್ಟು ಚೆನ್ನಾಗಿ ಉಬ್ಬಿದೆ ಗೊತ್ತಾಗ್ತಿದೆ ಅಲ್ಲ. ಇವಾಗ ಇದನ್ನು ತೆಗೆದು ನಿಧಾನಕ್ಕೆ ತಿರುವು ಹಾಕೋಣ. ಪೂರ್ತಿ ಡ್ರೈ ಆಗಲಿ ಅಂತ ಕೂತ್ಕೊಳ್ಳೋ ಕೆಲಸ ಇಲ್ಲ, ಹಾಗೆ ತಿರುವು ಹಾಕಬಹುದು. ಬೇಕಿದ್ದರೆ ಮೇಲೆ ಎಣ್ಣೆ ಹಾಕ್ಕೋಬೋದು ಸ್ವಲ್ಪ. ಮತ್ತೇನು ಮುಚ್ತಾ ಇದ್ದೀನಿ. ಎಷ್ಟು ದಪ್ಪ ಬೇಡ ಅಂದರೆ ಬೇಕಿದ್ದರೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು. ನೋಡಿ, ಹೀಗಿರುತ್ತೆ ದೋಸೆ, ಚೆನ್ನಾಗಿ ಬೆಂದಿರುತ್ತೆ ಒಳಗಡೆ ಎಲ್ಲ. ಸ್ವಲ್ಪ ಎಣ್ಣೆ ಹಾಕಿ ತಿರುವು ಹಾಕ್ತಾಯಿದ್ದೀನಿ. ಮೇಲೆ ಕೂಡ ಮತ್ತೆ ಎಣ್ಣೆ ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ತಕ್ಕೊಳ್ಳೋಣ. ಆಗಿದೆ ಇದು. ನೋಡಿ, ಎರಡು ಕಡೆ ಈ ಥರ ಚೆನ್ನಾಗಿ ಸುಡುತ್ತೆ. ನೋಡಿ, ಇಷ್ಟು ದಪ್ಪ ಸಾಕು ಅಂತ ನನಗನ್ಸುತ್ತೆ. ಮೊದಲಿದ್ದು ತುಂಬ ಜಾಸ್ತಿ ದಪ್ಪ ಇತ್ತು. ಅವ್ರು ಹೇಳಿದರು, ಯಾರೋ ಹೇಳಿದರು ತಿರುಗಿನವರು ಅಂತ ಮಾಡಿದ್ದೆ. ನೋಡಿ, ಈ ಈ ಥರ ಬರುತ್ತೆ. ಇದನ್ನು ತೆಲುಗಿನಲ್ಲಿ ಕೊಯ್ಯ ರೊಟ್ಟಿ ಅಂತ ಹೇಳ್ತಾರೆ. ಮೇಲ್ಗಡೆ ಭಾಗ ಚೆನ್ನಾಗಿ ಸುಟ್ಟ ಮೇಲೆ ತಿರುವಾಕಿದ್ರೆ ತಿರುವ ಮತ್ತೆ ತೆಗಿಯೋಕೆ ಸುಲಭ ಆಗುತ್ತೆ. ಇದು ಬೇಡ ಅಂದರೆ ಹೆಂಚಿನ ಮೇಲೇ ಮಾಡ್ಕೋಬೋದು, ಬಾಣಲೆ ಇಷ್ಟ ಇಲ್ಲದೆ ಇದ್ದರೆ.